ನಾನು ರೀ ನಿಮ್ಮ PARASHURAM GANI ನಿಮಗೆ ಮತ್ತೊಂದು ವಿಷಯವನ್ನು ತಂದೀನಿ. ಅದು ಯಾವುದಪ್ಪ ಅಂದ್ರೆ ಜಾನಪದ ಕಲೆಯೊಳಗೆ ಒಂದು ಬರುವಂಥ ಒಂದು ರಿವಾಯತ ಪದ. ರಿವಾಯತ ಪದವನ್ನು ನಮ್ಮ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ರೊಳ್ಳಿ ಗ್ರಾಮದ ಜಂಗ್ಲಿ ಸಾಬಣ್ಣ ಅವರು ನಿಮ್ಮ ಮುಂದೆ ಪ್ರಸ್ತುತಪಡಿಸಕ್ಕೆ ಬಂದಾರ. ಅವರು ಇವತ್ತು ಪ್ರಸ್ತುತಪಡಿಸುತ್ತಿರುವ ಒಂದು ರಿವಾಯತ ಪದದ ಒಂದು ದೃಷ್ಟಾಂತ ಏನಪ್ಪ ಅಂದ್ರೆ ಚಕ್ರವ್ಯೂಹದ ಒಂದು ಘಟನೆಯನ್ನು ತಮ್ಮ ಧ್ವನಿಯ ಮೂಲಕ ನಿಮಗೆ ತಿಳಿಸಲು ಬರುತ್ತಿದ್ದಾರೆ. ಅವರಿಗೆ ಮೊದಲನೆಯದಾಗಿ ನಾವು ಶುಭ ಕೋರುತ್ತಾ ಹಾಡನ್ನು ಹಾಡಲು ಅವರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುತ್ತೇವೆ.
ಪಂಚ ಪಾಂಡವರು ಮಾಡಿದಂತ ಲೀಲ ಕುಂತ ಕೇಳರಿ ಸರ್ವ ಜನರೆಲ್ಲ.
ಪಂಚ ಪಾಂಡವರು ಮಾಡಿದಂತ ಲೀಲ ಕುಂತ ಕೇಳರಿ ಜನ ಸರ್ವರೆಲ್ಲ.
ಕಾಶ್ಮೀರ ದೇಶಕ್ಕ ಅರ್ಜುನ ಸರದಾರ ಲಾಡಾಯಿ ಮಾಡಾಕ ಹೊಂಟನಲ್ಲ, ಸಂಗತಿಲೆ ತಗೊಂಡು ದಂಡನೆಲ್ಲ. ಕೃಷ್ಣ ಸಾರಥಿ ಇದ್ದ ಬೆನ್ನ ಮ್ಯಾಲ,
ಕೃಷ್ಣ ಸಾರಥಿ ಇದ್ದ ಬೆನ್ನ ಮ್ಯಾಲ.
ಹೋಗಿ ತಾಯಿಗೆ ಶರಣ ಮಾಡ್ಯಾನಲ್ಲ, ಹಸ್ತ ಇಟ್ಟಳು ತಾಯಿ ತಲಿಯ ಮ್ಯಾಲ.
ಹೋಗಿ ತಾಯಿಗೆ ಶರಣ ಮಾಡ್ಯಾನಲ್ಲ, ಹಸ್ತ ಇಟ್ಟಳ ತಾಯಿ ತಲೆಯ ಮ್ಯಾಲ.
ಹಸಿಗೂಸ ಅಭಿಮನ್ಯ ಸಮೀಸ ಮಾಡಲಿಲ್ಲೋ ಗಸಗಸ ರಣದಾಗ ಹೊಕ್ಕಾನಲ್ಲ, ದುಸಮಾನ್ಯನ ಕರೆದಾನೋ ಎರಡು ಸಲ, ಹುಸೆಗುಂಡಿಗೆ ಅಂಜಷ್ಟ ಅಡವಿ ಪಾಲ.
ಹುಸಿಗುಂಡಿ ಗಾಂಜಷ್ಟ ಅಡವಿ ಪಾಲ.
ಏಕಾಏಕಿ ಒಳಗಾಗಲಿಲ್ಲ, ಕೌರವರ ದಂಡೆದ್ದ ಬಿದ್ರೋ ಕಾಲ.
ಏಕಾಏಕಿ ಒಳಗ ಆಗಲಿಲ್ಲ, ಕೌರವರ ದಂಡೆಲ್ಲ ಬಿತ್ತೋ ಕಾಲ.
ಸಬ್ಬ ದಂಡಿಗೆಲ್ಲ ಸರುಜಂತ ತೊಟ್ಟಾನೋ ಹೆಬ್ಬುಲಿ ಭೀಮಸೈನೊಂದಿರಲೋ ಬಾಲ. ಕಾಕನ ಹೆಸರ ತಗೊಂಡ ಮ್ಯಾಲ ಮ್ಯಾಲ ದೇನ ಗರ್ಜನಿ ಮಾಡಿ ಹೊಡೆದ್ರೋ ಬಾಣ.
ದೀನ ಗರ್ಜನೆ ಮಾಡಿ ಹೊಡೆದ್ರು ಬಾಣ.
ಏ ಕೇಳಿ ಸಿಟ್ಟಾಗ್ಯಾನೋ ಬೆಂಕಿ ಲಾಲ, ರುಂಡ ಹಾರಸತೀನಿ ಇಡುವುದಿಲ್ಲ.
ಕೇಳಿ ಸಿಟ್ಟಾಗ್ಯಾನು ಬೆಂಕಿಲಾಲ, ರುಂಡ ಹಾರಸತೇನೆ ಬಿಡುವುದಿಲ್ಲ.
ಏ ಚಕ್ರ ಬಿಂಬದ ಕೋಟಿ ಕಟ್ಟ್ಯಾರಲ್ಲ, ಯಾತ ನೋಡಿದ್ರ ಜಾಗ ಇಲ್ಲೋ ಕುಲ್ಲ.
ಚಕ್ರ ಬಿಂಬದ ಕೋಟೆ ಕಟ್ಟ್ಯಾರಲ್ಲ, ಎತ್ತ ನೋಡಿದ ಜಾಗ ಉಳಿಯಲಿಲ್ಲ.
ಅಗ್ನಿಬನವ ಬಿಟ್ಟ ವಿಘ್ನ ತಂದಾರಾಗ ಅಜ್ಞಾನಿ ಮ್ಯಾಲೆ ಶಿವ ಮುನಿದನಲ್ಲ. ಕಾಕಾನ್ಯ ಸರ ತೋಗೊಂದ ಮೇಲ ಮೇಲ ದೀನ ಗರ್ಜನಿ ಮಾಡಿ ಹೊಡೆದ್ರು ಬಾಣ.
ದೀನ ಗರ್ಜನೆ ಮಾಡಿ ಹೊಡೆದ್ರು ಬಾಣ.
ಇವತ್ತಿನ ದಿವಸ ಅಭಿಮನ್ಯು ಚಕ್ರವ್ಯೂಹವನ್ನು ಯಾವ ರೀತಿ ಭೇದಿಸುತ್ತಾನೆ, ಆ ಯುದ್ಧದಲ್ಲಿ ಏನಾಗುತ್ತದೆ ಎನ್ನುವುದನ್ನು ನಾನು ನಿಮಗೆ ಮುಂದಿನ ವಾರ ತಿಳಿಸಲು ಬಯಸುತ್ತೇನೆ.